ಇದನ್ನು ಮಲ್ಲಿಗೆ ಪ್ರಕರಣ ಏನಿತ್ತು ತಮ್ಗೆ ಗೊತ್ತಂಗೆ ಪ್ರಕರಣ ಇತ್ತು ಜಡ್ಜ್ಮೆಂಟ್ ನ್ಯಾಯಾಲಯದ ತೀರ್ಪು ಕೊಡೋಕ್ಕೆ ಅಂತ ಇವತ್ತು ಈ ಸಂದರ್ಭದಲ್ಲಿ ನ್ಯಾಯಾಲಯ ನನ್ನ ಕಕ್ಷಿದಾರನಾದ ಸುರೇಶನ್ನು ಗೌರವಿತವಾಗಿ ಬಿಡುಗಡೆ ಮಾಡಿದೆ ಅದೇ ರೀತಿ ಯಾರು ಈ ನನ್ನ ಕಕ್ಷಿದಾರ ವಿರುದ್ಧ ಸುಳ್ಳು ಸಾಕ್ಷ್ಯಾ ಸೃಷ್ಟಿ ಮಾಡಿಕೊಂಡು ನ್ಯಾಯಾಲಯದ ಮೋಸ ಮಾಡೋ ಉದ್ದೇಶದಿಂದ ನನ್ನ ಕಕ್ಷದ ಅನ್ಯಾಯ ಮಾಡೋ ಉದ್ದೇಶದಿಂದ ಯಾರು ಚಾರ್ಜ್ ಸಲ್ಲಿಸಿದ್ರು ಅಂತ ವ್ಯಕ್ತಿ ಬಿ ಜಿ ಪ್ರಕಾಶ್ ಅವರ ಮೇಲೆ ಮೈಸೂರಿನ ನ್ಯಾಯ ನ್ಯಾಯಾಲಯದ ಆಡಳಿತಾಧಿಕಾರಿಯ ಸಿ ಅವರಿಗೆ ಸೋಮುಟವಾಗಿ ಈ ನ್ಯಾಯಾಲಯ ಆದೇಶ ಮುಖಾಂತರ ಅವರ ವಿರುದ್ಧ ಭಾರತೀಯ ದಂಡ ಸಂಹಿತೆ ಒನ್ ನೂರ ತೊಂಬತ್ತ್ಮೂರು ಮತ್ತು ನೂರ ತೊಂಬತ್ತೈದು ಅಡಿ ಅಡಿಯಲ್ಲಿ ಸಾಕ್ಷಿ ಸೃಷ್ಟಿ ಮತ್ತು ಫ್ಯಾಬ್ರಿಕೇಷನ್ ಡಾಕ್ಯುಮೆಂಟ್ ಇದಾರದ ಮೇಲೆ ಅವ್ರ ಮೇಲೆ ದೂರನ್ನು ದಾಖಲಿಸ್ ಫಿರ್ಯಾದನ್ನು ದಾಖಲಿಸ್ಬೇಕಂತ ಆದೇಶ ಮಾಡಿದೆ ಅದೇ ರೀತಿ ಹಿಂದೆ ಯು ಡಿ ಆರ್ ಕೇಸ್ ಪ್ರಕರಣ ಆದ ಸಂದರ್ಭದಲ್ಲಿ ಐ ಪಿ ಎಸ್ ಅಧಿಕಾರಿ ಆಗಿದಂತಹ ವ್ಯಕ್ತಿ ಮತ್ತು ಜೊತೆಗೆ ಮಹೇಶ್ ಕುಮಾರ್ ಮತ್ತು ಪ್ರಕಾಶ್ ಎತ್ತಿಮನಿ ಜೊತೆಗೆ ಪಿ ಜಿ ಪ್ರಕಾಶ್ ಇವರ ವಿರುದ್ಧ ಮೈಸೂರಿನ ಐ ಜಿ ಪಿ ಅವರು ಡಿಪಾರ್ಟ್ಮೆಂಟ್ ಎಂಕ್ವೈರಿ ಮಾಡಬೇಕು ಅಂತ ಆದೇಶ ಮಾಡಿದೆ ಜೊತೆಗೆ ಸರ್ಕಾರದಿಂದ ನಾವು ಆರೋಪಿಗೆ ಒಂದು ಲಕ್ಷ ಪರಿಹಾರ ಕೊಡಬೇಕು ಅಂತ ಆದೇಶ ಮಾಡಿದೆ ಸರ್ ಅದ್ರ ಬಗ್ಗೆ ಬಾಡಿ ಏನು ಬಾಡಿ ಸಿಕ್ಕಿದೆ ಅದ್ರ ಬಗ್ಗೆ ಹೆಚ್ಚು ತನಿಖೆ ಮಾಡಬೇಕು ಅಂತ ಹೇಳಿ ಸಂಬಂಧಪಟ್ಟ ಇಲಾಖೆ ಹೌದು ಬಾಡಿನ ಅದ್ರ ಬಗ್ಗೆ ತನಿಖೆ ಮಾಡಬೇಕು ತನಿಖೆ ಮಾಡಿ ವರದಿ ಸಲ್ಲಿಸುವಂತೆ ಸೂಚನೆ ಮಾಡಿದ್ದಾರೆ ಈ ಸಂದೇ ತೀರ್ಪಿನಿಂದ ಅಂದರೆ ಮೊದಲನೇದಾಗಿ ಪೊಲೀಸರ ಕಾರ್ಯವೈಖರಿ ಬಗ್ಗೆ ಕೋರ್ಟ್ ಎತ್ತಿ ಹಿಡಿದಿದೆ ಯಾವ ಥರ ಕಾರ್ಯವೈಖರಿ ಮಾಡ್ತಾರೆ ಅಮಾಯಕರನ್ನು ಬಲಿಪಶೆ ಮಾಡಿದ ಒಂದು ಉದಾಹರಣೆ ಕೊಟ್ಟಿದೆ ಎಲ್ಲಿ ತಪ್ಪಾಗಿದೆ ಅಂತ ನಾಳೆ ಜಮ ಸಂಪೂರ್ಣ ಜಜ್ಮೆಂಟ್ ಬರುತ್ತೆ ನಿಮ್ಗೆ ಅದು ಮಾಹಿತಿ ಕೊಡ್ತೀನಿ ಅದಕ್ಕೆ ಸದ್ಯದಲ್ಲಿ ಈ ತೀರ್ಪಿನಿಂದ ಒಬ್ಬ ಅಗಮ ಅಮಾಯಕ ವ್ಯಕ್ತಿಯನ್ನು ಹೇಗೆ ಬಲಾಢ್ಯ ವ್ಯಕ್ತಿಗಳು ಬಲಿಪಶು ಮಾಡ್ತಾರೆ ಸಮಾಜ ಏನು ನಡೀತಾ ಇದೆ ಅನ್ನೋದನ್ನು ತೋರಿಸ್ಕೊಟ್ಟಿದೆ ಕೊನೆಗೂ ನ್ಯಾಯಾಲಯದ ಮೇಲೆ ನಂಬಿಕೆ ಇಡಬೇಕು ಸಮಾಜ ಅನ್ನೋದನ್ನು ಎತ್ತಿ ತೋರಿಸಿದೆ ಕನಿಗೂ ನ್ಯಾಯಾಲಯದಲ್ಲಿ ನೆಮ್ಮಕೆ ಇರ್ತದೆ ಉಳ್ಕೊಂಡು ಹೋರಾಟ ಮಾಡಿದ್ರೆ ಖಂಡಿತ ನ್ಯಾಯ ದೊರಕುತ್ತೆ ಅಂತ ನಮ್ಮ ನ್ಯಾಯಾಲಯ ತೀರ್ಪು ಖಂಡಿತ ಮಾಡೋಲ್ಲ ಸರ್ ಖಂಡಿತ ಕೈಗ ಅವರು ಆರೋಪಿ ಸ್ಥಾನದಲ್ಲಿದ್ದಾರೆ ಕೋರ್ಟ್ ಸುಮ್ಮಟ ಅವ್ರ ಮೇಲೆ ಎಫ್ಐಆರ್ಜಿಸ್ಟರ್ ಮಾಡಿದೆ ಕಂಪ್ಲೇಂಟ್ ಮಾಡೋಕೆ ಹೇಳಿದೆ ಹಾಗೆ ನಾಲ್ಕು ಜನ ಜೇಂದ್ರ ಕುಮಾರ್ ಇರ್ಬೋದು ಮಹೇಶ್ ಕುಮಾರ್ ಮಹೇಶ್ ಕುಮಾರ್ ಇರ್ಬೋದು ಅಥವಾ ಪ್ರಕಾಶ್ ಎತ್ತಿಮನಿ ಮತ್ತು ಬಿಜಿ ಪ್ರಕಾಶ್ ಇವರು ನಾಲ್ಕು ಯಾವುದೇ ನೈತಿಕ ಹಕ್ಕಿಲ್ಲ ನಾಳೆ ಡ್ಯೂಟಿ ಮಾಡಲಿಕ್ಕೆ ಹಾಗಾಗಿ ಡಿಪಾರ್ಟ್ಮೆಂಟ್ ಎಂಕ್ವೈರಿ ಕಂಡಕ್ಟ್ ಆಗುತ್ತೆ ಅವರು ನಾಳೆಯಿಂದ ಅನ್ಯಾರ್ಮ್ ಅನ್ಯೂಫಾರ್ಮ್ ಅಲ್ಲಿ ಇರಬೇಕಾಗುತ್ತೆ ಖಂಡಿತ ಸರ್ ಖಂಡಿತ ಸರ್ ಆ ತೃಪ್ತಿ ಖಂಡಿತ ಪ್ರತಿದಿನ ಇರುತ್ತೆ ಇವತ್ತು ಕೂಡ ಆಗುತ್ತೆ ತೃಪ್ತಿಯಾಗಿದೆ ಅದಂತೂ ಒಬ್ಬ ಬಡವನಿಗೆ ನ್ಯಾಯ ಕೊಡ್ಸೋ ತೃಪ್ತಿ ನನಗೆ ನನಗಂತಿದೆ ಸಮಾಧಾನ ಖಂಡಿತ ಖಂಡಿತ ಎಲ್ಲರೂ ಸಹಕಾರ ರಾಘವೇಂದ್ರ ಸರ್ ಸೀನಿಯರ್ ಇದ್ದಾರೆ ಅವರು ಮಾರ್ಗರ್ಶನ ಕೊಡ್ತಾರೆ ಜೊತೆಗೆ ನನ್ನ ಸಹಪಾಠಿಗಳು ಏನಿದ್ದಾರೆ ನನ್ನ ಹಿಂದೆ ನಿಂತಿದ್ದಾರೆ ಸಹಪಾಠಿಗಳು ಎಲ್ಲರೂ ಸಹಕಾರ ಇದೆ ಆ ಸಹಕಾರದಿಂದ ಬಂದಿದ್ದೀವಿ ಜೊತೆಗೆ ತಮ್ಗೆ ಇನ್ನೊಂದು ಮಾಹಿತಿ ಕೊಡಬೇಕು ಇವಾಗ ಏನು ನ್ಯಾಯಾಲಯ ಕೊಟ್ಟಿದೆ ಅದ್ರ ಕೊಂಚ ಅಸಂತ್ ಅಸಂತ ಆಗಿದೆ ಅಂದ್ರೆ ಸಂತೋಷವಾಗಿಲ್ಲ ಯಾಕೆ ಕಾರಣ ಅಂತ ಹೇಳಿದ್ರೆ ಕೇವಲ ಬಿ ಜಿ ಪ್ರಕಾಶ್ ಒಬ್ಬನೇ ಅಲ್ಲಿ ಕೋರ್ಟ್ ಆರೋ ಅವನ ಮೇಲೆ ಆರೋಪಿ ಮಾಡಿದ್ದೆ ಹಾಗಾಗಿ ತಪ್ಪು ನನಗೆ ಅದು ತಪ್ಪು ಅಂತ ಯಾಕಂದ್ರೆ ಇದ್ರಿಗೆ ಎಂಟೈರ್ ಪೊಲೀಸ್ ಟೀಮ್ ಏನಿದೆ ಯೂನಿವರ್ಸಿಟಿ ಇದೆ ಅವ್ರ ಮೇಲೆಲ್ಲ ಕೂಡ ಅವರೆಲ್ಲ ಎಲ್ಲರ ಮೇಲೆ ಕೂಡ ಇದು ಇನ್ವೆಸ್ಟಿಗೇಷನ್ ಆಗಬೇಕು ಅವ್ರ ಮೇಲೆ ಖಾಸಗಿ ಫಿರೋದಾಗ್ ಫಿರೀದ್ ಮಾಡಬೇಕು ಕೋರ್ಟ್ ನ್ಯಾಯಾಲಯ ಅನ್ನೋ ನನ್ನ ಬೇಡಿಕೆ ಆಗಿತ್ತು ಆ ಮಾಡಿಲ್ಲ ಇದ್ರ ವಿರುದ್ಧ ಜೊತೆಗೆ ಈ ಪರಿಹಾರ ಏನು ನ್ಯಾಯಾಲಯ ಕೊಟ್ಟಿದೆ ಅದು ಸಾಕಾಗೋ ಸಾಕಾಗೋದಿಲ್ಲ ನಮ್ಮ ಕಕ್ಷಿದಾರನಿಗೆ ಎರಡು ವರ್ಷ ಪಟ್ಟಿಗೆ ಯಾಕೆ ಮಾನ್ಯ ಹೈ ಉಚ್ಚ ನ್ಯಾಯಾಲಯದಲ್ಲಿ ನಾನು ಈ ಜಡ್ಜ್ಮೆಂಟನ್ನು ಕೂಡ ಪ್ರಶ್ನೆ ಮಾಡ್ತೀನಿ ಯಾಕೆ ಜಜ್ಮೆಂಟಲ್ಲಿ ಏನು ಆದೇಶ ಮಾಡಿದ್ದಾರೆ ಅದು ಸ್ವಲ್ಪ ಬದಲಾವಣೆ ಆಗಬೇಕು ಏನು ಬದಲಾವಣೆ ಆಗಬೇಕು ಅಂತ ಹೇಳಿದ್ರೆ ಯಾರು ಯಾರಿನ್ನ ಅಪರಾಧಿಗಳು ಇನ್ನೂ ನನ್ನ ಪ್ರವ ಹೇಳಿ ಪ್ರಕಾರ ಆರೋಪಿಗಳಿದ್ದಾರೆ ಬಿ ಜಿ ಪ್ರಕಾಶ್ ಜೊತೆಗೆ ಪ್ರಕಾಶ್ ಎತ್ತಿಮನಿ ಇರ್ಬೋದು ಮಹೇಶ್ ಕುಮಾರ್ ಇರ್ಬೋದು ಜಿತೇಂದ್ರ ಕುಮಾರ್ ಇರ್ಬೋದು ಜೊತೆಗೆ ಕುಶಾನ್ ನಗರ ಪೊಲೀಸ್ ಠಾಣೆಯರು ಕೂಡ ಈ ಪ್ರಕರಣದಲ್ಲಿ ಭಾಗಿಯಾಗಿದ್ದಾರೆ ಹಾಗಾಗಿ ಅವ್ರಲ್ಲೂ ಕೂಡ ಒಂದು ಎಂಕ್ವೈರಿ ಕಂಡಕ್ಟ್ ಆಗಬೇಕು ಅವ್ರನ್ನೂ ಕೂಡ ಆರೋಪಿಗಳನ್ನ ಮಾಡಬೇಕು ಅನ್ನೋದ ಬಗ್ಗೆ ನಾನು ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿ ಮೇಲ್ವನಿ ಅಂತ ತೀರ್ಮಾನ ಮಾಡಿದ್ದೀನಿ ನನ್ನ ಕಕ್ಷಿದಾರ ಸಮಾಚನೆ ಮಾಡಿ ಮುಂದಿನ ತೀರ್ಪು ಸಂಪೂರ್ಣ ನನ್ನ ಕೈಗೆ ಬಂದ ನಂತರ ನಾನು ಇದ್ರ ಬಗ್ಗೆ ನಾನು ವಿಚಾರಣೆ ಸರ್

ಹೌದು ಸರ್ ಖಂಡಿತ ಅದು ಪ್ರಿನ್ಸಿಪಲ್ ಆಫ್ ಜಸ್ಟಿಸ್ ಪ್ರಕಾರ ಒಬ್ಬ ಆರೋಪ ವಹಿಸಿದ್ರೆ ಅದ್ರ ಬಗ್ಗೆ ಎಂಕ್ವೈರಿ ಆಗುತ್ತೆ ಆಗಿ ಅದು ಸಾಕ್ಷಿ ವಿಚಾರಣೆಗಳು ನಡೆಯುತ್ತೆ ಅದ್ರೂ ಕೂಡ ಅದರಲ್ಲಿ ಆರೋಪಿ ಆಗಿರ್ತಾನೆ ಸೇಮ್ ನಮ್ಮ ಪ್ರಕರಣದ ಹೇಗೆ ಆರೋಪಿ ವಕೀಲ ನಡ್ಕೊಂಡು ಮಾಡ್ತಾರೆ ಅದೇ ತರ ಬಿ ಜಿ ಪ್ರಕಾಶ್ ಕೂಡ ಆರೋಪಿ ಆಗಿರ್ತಾರೆ ಅವರು ಕೂಡ ವಿಚಾರಣೆಗೆ ಬರಬೇಕು ಆರೋಪಿ ಸ್ಥಾನ ನಿಲ್ಲಬೇಕು ಸರ್ ಸಂತೋಷವಾಗಿರಿ ಸರ್ ಅವರು ಪೂರ್ವ ಜನಾಂಗದಿಂದ ಅವರು ಹಾಡಿಗಳಲ್ಲಿ ತೋಟ ಕೆಲಸ ಮಾಡೋದ್ರಿಂದ ಅವ್ರ ಲೈಫ್ ಸ್ಟೈಲ್ ಆ ಥರ ಇದೆ ಅಶು ಆಗ್ತಾ ಹೀರೋ ಇಲ್ಲ ಅಂತ ನೋಡ್ತೀರ ಸರ್ ನ್ಯಾಯ ಸಿಕ್ಕಿದೆ ಎಲ್ಲದಕ್ಕೂ ನಮ್ಮ ಸಂವಿಧಾನನೇ ಹೀರೋ ನಮ್ಮ ನ್ಯಾಯಾಂಗನೇ ಹೀರೋ ಆಗಿರ್ತದೆ ಯಾವ್ದು ನಾವೆಲ್ಲ ಅದಕ್ಕೆ ಕಾರ್ಯಕರ್ತರು ಅಷ್ಟೇ ಬಂದ್ ಮಾಡೋಕ್ಕಂಥ ಕೆಲಸಗಳು ನ್ಯಾಯಾಂಗನೇ ಹೀರೋ ಆಗಿದೆ ಅದೇ ಕಾರಣಕ್ಕೂ ಸಂವಿಧಾನ ಹೀರೋ ಆಗಿದೆ ಸರ್ ಬೇರೆ ಸರ್ ಹೌದು ಹೋಮ್ ಸೆಕ್ರೆಟರಿಗೆ ಡಿಸಿಪ್ಲಿನ್ ಎಲ್ಲ ಸಂಬಂಧಪಟ್ಟಾಗಿ ಹೋಮ್ ಸೆಕ್ರೆಟರಿಗೆ ಕೊಟ್ಟಿದ್ದಾರೆ ಯು ಡಿ ಸಂಬಂಧಪಟ್ಟ ಏನಾಯ್ತು ತನಿಖೆ ಆಯ್ತು ಇದ್ರ ಬಗ್ಗೆ ಗಮನ ಕೊಡಿ ಅಂತ ಹೇಳಿದ್ದಾರೆ ಮತ್ತೆ ಪೊಲೀಸ್ ವ್ಯವಸ್ಥೆ ಬಗ್ಗೆ ಐಜಿಪಿ ಐಜಿಪಿಗೂ ಹೇಳಿದರೆ ಹೋಮ್ ಸೆಕ್ರೆಟರಿಗೂ ಹೇಳಿದ್ದಾರೆ ಅಂದ್ರೆ ವ್ಯವಸ್ಥೆ ಹೇಗೆ ಎನ್ಕ್ವೈರಿ ಆಗಿದೆ ಅನ್ನೋ ಬಗ್ಗೆ ಪರಿಶೀಲನೆ ಮಾಡಬೇಕು ಆಫೀಸರು ಮಾಡಕ್ಕೆ ಹೇಳಿದ್ದಾರೆ ಅವರಿಗೆ ಅಂದ್ರೆ ಸ್ವಲ್ಪ ಸುಧಾರಣೆ ಬೇಕು ಪೊಲೀಸ್ ಇಲಾಖೆಯಲ್ಲಿ ಸುಧಾರಣೆ ಬೇಕು ಅನ್ನೋ ಉದ್ದೇಶದಿಂದ ಈ ಅಂಶವನ್ನ ನ್ಯಾಯಾಲಯ ಹೇಳಿದೆ ಅಂತ ನಾನು ಭಾವಿಸ್ತೀನಿ ಖಂಡಿತ ಸರ್ ಖಂಡಿತ ಸರ್ ಖಂಡಿತ ಈ ಪ್ರಕರಣದಿಂದ ಆ ಬಾಡಿ ಕೂಡ ಮುಕ್ತಿ ಸಿಗಬೇಕು ಈ ವಿಚಾರನ ಕೂಡ ನಾನು ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿ ತಗೊಂಡ್ಬರ್ತೀನಿ ಖಂಡಿತ ಎಲ್ಲಿ ಆಪ್ಸಸ್ ಆಗಿದೆ ಇನ್ವೆಸ್ಟಿಗೇಷನ್ ಅಲ್ಲಿ ಅಥವಾ ಏನೋ ಹರ್ನಾರ ಮಾಡಿರಬಹುದು ಬಗ್ಗೆ ಹೆಚ್ಚಿನ ಪ್ರಮಾಣ ತನಿಖೆ ಆಗಬೇಕು ಮತ್ತು ಇಂಡಿಪೆಂಡೆಂಟ್ ಬಾಡಿನ ತನಿಖೆ ಆಗಬೇಕು ಪೊಲೀಸ್ ಡಿಪಾರ್ಟ್ಮೆಂಟ್ ನಿಂದ ತನಿಖೆ ಆಗಬಾರ್ದು ಅನ್ನೋದು ನನ್ನ ಕಳಕಳಿ ಇದನ್ನ ಮಾನ್ಯ ಹೈಕೋರ್ಟ್ ನ್ಯಾಯಾಲಯ ಹೇಳಿದೆ ಸರ್ ನಾನು ಮೇಲಿನ ಸಲ್ಲಿಸ್ತೀನಿ ಯಾಕಂದ್ರೆ ನೊಂದೂರು ನಾವೇ ಅದರಲ್ಲಿ ಆ ಪ್ರಕರಣದಲ್ಲಿ ನನ್ನ ಕಕ್ಷೆ ಹಾಂ ಇದೇ ಉಚ್ಚಾರ ನ್ಯಾಯಾಲಯ ತಗೊಂಡಾಗ ನಾನು ಗಮನ ಸರ್ ಉಚ್ಚ ನ್ಯಾಯಾಲಯ ಗಮನಕ್ಕೆ ತಗೊಂಡು ಬಂದು ಅದು ಮಾಡಿದ್ರೆ ಎಷ್ಟು ಮಟ್ಟಿಗೆ ಸಹ ನ್ಯಾಯಾಂಗ ಕೊಡಿಸ್ತಾರೆ ನ್ಯಾಯ ಕೊಡಿಸ್ತಾರೆ ಅನ್ನೋದ ಬಗ್ಗೆ ನಮಗೂ ಕೂಡ ಅನುಮಾನ ಇದೆ ಹಾಗಾಗಿ ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿ ನಮ್ಮ ಸಂಪೂರ್ಣ ಬೇಡಿಕೆಯನ್ನು ನಾವು ಇದು ಒಂದು ಇಲ್ಲ ನಿವೃತ್ತ ನ್ಯಾಯಾಧೀಶರ ಮುಖಾಂತರ ಆಗಿರ್ಬೋದು ಅಥವಾ ಇಂಡಿಪೆಂಡೆಂಟ್ ಇನ್ವೆಸ್ಟಿಗೇಷನ್ ಬಾಡಿ ಇರ್ಬೋದು ಅವ್ರ ಮುಖಾಂತರ ನಾವು ಅದನ್ನ ಯೂನಿವರ್ಸಿಟಿ ಮಾಡ್ಬೇಕು ಅನ್ನೋದ ಬಗ್ಗೆ ನಾನು ನ್ಯಾಯಾಲಯದ ಮುಂದೆ ಗಮನ ನೋಡ್ಬೇಕು ಸರ್ ಇನ್ವೆಸ್ಟಿಗೇಷನ್ ಪೊಲೀಸ್ ತನಿಖೆ ವಿಚಾರ ಹೇಗೆ ನಡೀತಾರೆ ಮುಂದೆ ಎಲ್ಲರ ಮಿಸ್ಸಿಂಗ್ ಕಂಪ್ಲೇಂಟ್ ಆಗಿರ್ತದೆ ಎಲ್ಲ ವ್ಯಕ್ತಿ ಮುಂದೆ ಅವರಂಥವ್ರು ಯಾರಿದ್ದಾರೆ ನೋಡಿ ಹುಡುಕ್ಬೇಕಾಗುತ್ತೆ ಆ ತನಿಖೆಯಲ್ಲಿ ಕಂಡು ಬರುತ್ತೆ ಓಕೆ ಸರ್ ಓಕೆ ತನಗೆ ಖಂಡಿತ ಸರ್ ಧನ್ಯವಾದ ಎಲ್ಲ ಮಾಧ್ಯಮ ಮಿತ್ರರು ಕೂಡ ಇದುವರೆಗೂ ನಮ್ಮ ಕಕ್ಷಿದಾರರಿಗೆ ಏನು ಅನ್ಯಾಯ ಆಗಿತ್ತು ಅದನ್ನು ರಾಜ್ಯ ಅಂತ ತೋರಿಸಿ ಪೊಲೀಸ್ ವಿಫಲತೆಯನ್ನು ತಾವು ತೋರಿಸಿದ್ರಿ ತಮಗೂ ಕೂಡ ಧನ್ಯವಾದಗಳನ್ನ ತಿಳಿಸಿದ್ದೀನಿ ಸರ್